ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to Neelu Cooking. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತುಂಬಾನೇ ರುಚಿಯಾಗಿ ಹಾಗೆ ಅಷ್ಟೇ ಆರೋಗ್ಯಕರವಾದ ಒಂದು ಒಳ್ಳೆ ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ರೀತಿ ಒಮ್ಮೆ ಡೇಟ್ಸ್ ನಲ್ಲಿ ಹಲ್ವಾ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಮಕ್ಕಳಂತೂ ತುಂಬಾನೇ ಇಷ್ಟಪಟ್ಟು ತಿಂತಾರೆ. ಸ್ಕೂಲ್ಸ್ ಅಂತೂ ಸ್ಟಾರ್ಟ್ ಆಗ್ಬಿಟ್ಟಿದೆ. ಸೊ ಅವ್ರಿಗೆ ಸ್ನ್ಯಾಕ್ಸ್ ಬಾಕ್ಸ್ಗೆ ಹೆಲ್ದಿಯಾಗಿ ಏನಾದ್ರು ಮಾಡಿ ಇಡಬೇಕು ಅಂತಂದಾಗ ಇದಂತೂ ಒಂದು ಒಳ್ಳೆ ಬೆಸ್ಟ್ ಸ್ನ್ಯಾಕ್ ರೆಸಿಪಿ. ಲೇಟ್ ಮಾಡ್ತೀರಾ, ಈ ಡೇಟ್ಸ್ ಹಲ್ವಾನ ಪರ್ಫೆಕ್ಟ್ ಆಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನೋಡೋಣ. ನಾನಿಲ್ಲಿ ಒಂದು ನಲವತ್ತು ಪೀಸ್ ಆಗುವಷ್ಟು ಈ ಡೇಟ್ಸ್ನ ತಗೊಂಡು ಒಳಗಡೆ ಬೀಜನ ತೆಗೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನ ಮೆಜರ್ ಮಾಡಿ ತಗೊಳ್ತಾ ಇದ್ದೀನಿ. ಈ ತರ ನಾನು ಎರಡು ಕಪ್ ಅಳತೆಯಷ್ಟು ಈ ಡೇಟ್ಸ್ನ ತಗೊಂಡಿದ್ದೀನಿ. ಈಗ ಇದನ್ನ ನಾವು ಚೆನ್ನಾಗಿ ತೊಳೆದು ಆನಂತರ ನಾವು ಉಪಯೋಗಿಸ್ಕೊಳ್ಬೇಕು. ನಾರ್ಮಲ್ ಆಗಿ ತಿನ್ಬೇಕು ಅಂತಂದ್ರೆ ಅಷ್ಟೇನೆ, ಡೇಟ್ಸ್ನ ಒಂದ್ಸತಿ ನೀರಲ್ಲಿ ತೊಳೆದು ಅನಂತರ ತಿನ್ಬೇಕು. ಅದ್ರ ಮೇಲೆ ಒಂಥರ ಸ್ಪ್ರೇ ಹೊಡೆದಿರ್ತಾರೆ. ಸೊ ಹಾಗಾಗಿ ಚೆನ್ನಾಗಿ ತೊಳೆದು ಅನಂತರ ಇದನ್ನ ಉಪಯೋಗಿಸ್ಕೊಳ್ಳಿ. ಈ ತರ ನೋಡಿ, ಚೆನ್ನಾಗಿ ಮುಳುಗುವಷ್ಟು ನೀರ್ನ ಹಾಕೊಂಡ್ಬಿಟ್ಟು ಒಂದ್ಸತಿ ತೊಳೆದ್ರೆ ಸಾಕಾಗತ್ತೆ. ತೊಳ್ಕೊಂಡ್ಬಿಟ್ಟು ಈಗ ಮತ್ತೆ ಆ ಡೇಟ್ಸ್ನ ಒಂದು ಬೌಲ್ಗೆ ಹಾಕೊಂಡ್ಬಿಟ್ಟು ಮತ್ತೆ ಅದಕ್ಕೇನೆ ಒಂದು ಕಪ್ ಆಗುವಷ್ಟು ಚೆನ್ನಾಗಿ ಬಿಸಿಯಾಗಿರೋ ಬಿಸಿ ನೀರ್ನ ಸೇರಿಸ್ಕೊಳ್ಬೇಕು. ಬಿಸಿ ನೀರ್ನ ಹಾಕೊಂಡ್ಬಿಟ್ಟು ಮುಚ್ಚಳ ಮುಚ್ಚಿ ಮೂವತ್ ನಿಮಿಷ ಪಕ್ಕಕ್ಕೆ ಇಟ್ಕೊಳ್ಳಿ, ಚೆನ್ನಾಗಿ ನೆನೆಯುತ್ತೆ. ಮೂವತ್ ನಿಮಿಷ ಆದ್ಮೇಲೆ ನೀವು ನೋಡ್ಬೋದು ಚೆನ್ನಾಗಿ ನೆಂದಿದೆ. ಈಗ ಇದೆಲ್ಲಾನು ಆ ನೀರಿನ ಸಮೇತ ಇಟ್ಕೊಂಡ್ಬಿಟ್ಟು ಒಂದು ಮಿಕ್ಸರ್ ಜಾರಿಗೆ ಹಾಕೊಳ್ಳಿ. ಈಗಿದ್ನ ನಾವು ಆದಷ್ಟು ನೈಸಾಗಿ ರುಬ್ಬಿ ತಗೊಳ್ಬೇಕು. ನೋಡಿದ್ರಲ್ವಾ, ಈ ತರ ಇದನ್ನ ರುಬ್ಬಿಟ್ಟು ಈಗ ಈ ಡೇಟ್ಸ್ ಪೇಸ್ಟ್ನ ಇಟ್ಕೊಂಡು ಒಂದು ಕಡಾಯಿನಲ್ಲಿ ಹಾಕೊಳ್ಳಿ. ಕಡಾಯಿ ಬಂದ್ಬಿಟ್ಟು ನಾನ್ ಸ್ಟಿಕ್ ಆದ್ರೆ ಚೆನ್ನಾಗಿ ಬರುತ್ತೆ. ಮತ್ತೆ ಇದಕ್ಕೆ ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನಾವು ತುಪ್ಪನ ಹಾಕೊಳ್ಬೇಕು. ಕಾಲ್ ಕಪ್ಗಿಂತ ಸ್ವಲ್ಪ ಜಾಸ್ತಿ, ಅರ್ಧ ಕಪ್ಗಿಂತ ಸ್ವಲ್ಪ ಕಡಿಮೆ ತುಪ್ಪನ ಹಾಕೊಂಡ್ಬಿಟ್ಟು ಗ್ಯಾಸ್ ಮೇಲೆ ಇಟ್ಕೊಂಡು ನಾವು ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಈ ತರ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರ್ಬೇಕು. ಅದು ನಮ್ಗೆ ತುಪ್ಪ ಅನ್ನೋದು ಫುಲ್ ಅಬ್ಸರ್ವ್ ಮಾಡ್ಕೊಂಡ್ಬಿಟ್ಟು ಮತ್ತೆ ಸ್ವಲ್ಪ ಗಟ್ಟಿಯಾಗೋ ತನಕ ನಾವ್ ಇದನ್ನ ಚೆನ್ನಾಗಿ ಹಾಗೆ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ಗ್ಯಾಸ್ನ ಮಾತ್ರ ಮೀಡಿಯಂ ಫ್ಲೇಮ್ ನಲ್ಲೇ ಇಟ್ಕೊಳ್ಳಿ. ನೋಡ್ಬೋದಲ್ವಾ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಒಳಗಡೆ ನಮ್ಗೆ ಈ ರೀತಿ ಸ್ವಲ್ಪ ಗಟ್ಟಿಯಾಗ್ಬಿಟ್ಟು ನಮ್ಗೆ ಕನ್ಸಿಸ್ಟೆನ್ಸಿ ಅನ್ನೋದು ಬರುತ್ತೆ. ಹಾಗೆ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ಗೆ ಒಂದು ಕಾಲ್ ಕಪ್ ಆಗುವಷ್ಟು ನೀರನ್ನ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಆ ಕಾರ್ನ್ಫ್ಲೋರ್ ಮಿಕ್ಸರ್ನ ಇದರಲ್ಲಿ ಹಾಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಕಾರ್ನ್ಫ್ಲೋರ್ ನೀರ್ನ ಹಾಕುವಾಗ ಗ್ಯಾಸ್ನ ಫುಲ್ ಕಡಿಮೆ ಉರಿ ಇಟ್ಕೊಂಡ್ಬಿಡಿ. ನಾವು ಗ್ಯಾಸ್ ಮೇಲೆ ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡ್ಬಿಟ್ರೆ ಅದು ಫುಲ್ ಗಡ್ಡೆ ಕಟ್ಬಿಡತ್ತೆ, ಅಷ್ಟು ಸರಿಯಾಗಿ ಬರೋದಿಲ್ಲ. ಗಂಟಿಲ್ದಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ ನಂತರ ಮತ್ತೆ ಅಷ್ಟೇ ಒಂದು ಹದಿನೈದು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾನೆ ಇರಬೇಕು. ಅದು ನಮಗೆ ಫುಲ್ ಗಟ್ಟಿ ಆಗ್ಬಿಟ್ಟು ಸ್ವಲ್ಪ ತುಪ್ಪ ಫುಲ್ ಬಿಡೋ ತನಕ ನಾವ್ ಇದನ್ನ ಹಾಗೆ ಕುಕ್ ಮಾಡ್ಕೊಳ್ತಾ ಇರಬೇಕು. ಹಾಗೆ ಫುಲ್ ಆಗಿ ಪ್ಯಾನ್ನ ಅದು ಬಿಡ್ತಾ ಬರಬೇಕು.
ನೋಡ್ಬೋದಲ್ವಾ, ಈ ಕನ್ಸಿಸ್ಟೆನ್ಸಿ ಬರೋ ತನಕ ನಾವ್ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇರ್ಬೇಕು. ನಾವಿನ್ನಿದಕ್ಕೆ ಬೇರೆ ಸಕ್ಕರೆ ಆಗ್ಲಿ ಬೆಲ್ಲ ಆಗ್ಲಿ ಏನು ಹಾಕೊಳ್ಳೋದು ಇಲ್ಲ. ನಾರ್ಮಲ್ ಆಗಿ ನ್ಯಾಚುರಲ್ ಸ್ವೀಟ್ ಅಲ್ಲಿ ಈ ಡೇಟ್ಸ್ ನಲ್ಲಿ ನಮ್ಗೆ ಸ್ವೀಟ್ ಅನ್ನೋದು ಇರುತ್ತೆ. ಹಾಗಾಗಿ ನೋಡಿ, ಈ ತರ ತುಪ್ಪ ಚೆನ್ನಾಗಿ ಬಿಡುವಾಗ ಮತ್ತೆ ಇದಕ್ಕೆ ಒಂದೆರಡು ಸ್ಪೂನ್ ತುಪ್ಪದಲ್ಲಿ ಸ್ವಲ್ಪ ಗೋಡಂಬಿನ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡು ಗೋಲ್ಡನ್ ಕಲರ್ ಬರೋ ತನಕ ಫ್ರೈ ಮಾಡಿ ಇದಕ್ಕೆ ಹಾಕೊಂಡು ಮಿಕ್ಸ್ ಮಾಡ್ಕೊಂಬಿಡಿ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಷ್ಟೇ ನಮ್ಗೆ ಈಗ ಇದನ್ನ ಎತ್ಕೊಂಡ್ಬಿಟ್ಟು ಒಂದು ಟ್ರೇಗೆ ಹಾಕೊಂಡು ನಾವ್ ಇದನ್ನ ನೀಟಾಗಿ ಲೆವೆಲಪ್ ಮಾಡ್ಕೊಂಡ್ಬಿಡ್ಬೇಕು. ಈ ತರ ಬಟರ್ ಪೇಪರ್ ಹಾಕಿ ಆದ್ರೂ ಮಾಡ್ಕೊಳ್ಬೋದು, ಇಲ್ಲಾಂದ್ರೆ ನಾರ್ಮಲ್ ಆಗಿ ತಟ್ಟೆನಲ್ಲಿ ಸಹ ಹಾಕ್ಬೋದು, ಏನು ತೊಂದ್ರೆ ಇಲ್ಲ, ನೀಟಾಗಿ ಬರುತ್ತೆ. ಈಗ ಇದನ್ನ ಒನ್ ಅವರ್ ಹಾಗೆ ಬಿಟ್ಬಿಡಿ. ಫುಲ್ ಆಗಿ ತಣ್ಣಗಾದ ನಂತರ ನಮ್ಗೆ ಇದು ನೀಟಾಗಿ ಸೆಟ್ ಆಗಿರತ್ತೆ, ಸ್ವಲ್ಪ ಗಟ್ಟಿಯಾಗಿ ಆಗಿರತ್ತೆ. ಈಗ ಇದನ್ನ ಎತ್ಕೊಂಡ್ಬಿಟ್ಟು ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ಗೆ ಪೀಸ್ ಆಗಿ ಕಟ್ ಮಾಡ್ಕೊಂಡ್ರೆ ನಮ್ಗೆ ಡೇಟ್ಸ್ ಹಲ್ವಾ ಅನ್ನೋದು ರೆಡಿಯಾಗಿ ಹೋಗ್ಬಿಡತ್ತೆ. ಇದ್ರಲ್ಲಿ ನಾವು ತುಪ್ಪ ಸ್ವಲ್ಪ ಜಾಸ್ತಿ ಹಾಕೊಳ್ಳೋದ್ರಿಂದ ಆ ಸ್ವಲ್ಪ ಹೊತ್ತು ಆದ್ಮೇಲೆ ಇದು ಸ್ವಲ್ಪ ಗಡ್ಡೆ ಕಟ್ಬಿಡತ್ತೆ. ಅಂದ್ರೆ ತುಪ್ಪ ಎಲ್ಲೆಲ್ಲಿರುತ್ತೆ ಅದೆಲ್ಲ ಸ್ವಲ್ಪ ಗಡ್ಡೆ ಕಟ್ಬಿಡತ್ತೆ. ಜಸ್ಟ್ ಒಂದ್ ಹತ್ತು ಸೆಕೆಂಡ್ ಇದನ್ನ ಬಿಸಿ ಮಾಡ್ಕೊಂಡ್ರೆ ಸಾಕು, ನಾರ್ಮಲ್ ಸ್ಟೇಜ್ಗೆ ಬಂದ್ಬಿಡತ್ತೆ. ಅಷ್ಟೇ ನೋಡಿದಲ್ವಾ, ಇದನ್ನ ಒಂದ್ ಏಟ್ ಏಟ್ ಬಾಕ್ಸ್ಗೆ ಹಾಕಿ ಇಟ್ಕೊಂಡ್ರೆ ಒಂದು ಐದರಿಂದ ಆರು ದಿವಸ ತನಕನೂ ಸ್ಟೋರ್ ಇರತ್ತೆ. ನೀವು ಕೂಡ ಟ್ರೈ ಮಾಡಿ, ಮಾಡಿದಾದ್ಮೇಲೆ ಹೇಗ್ ಬಂತು ಅಂತ ಮರಿತೆ ಕಾಮೆಂಟ್ ಮಾಡಿ ತಿಳಿಸಿ. ಹಾಗೆ ಇವತ್ತಿನ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ ಫ್ರೆಂಡ್ಸ್ಗೂ ಫ್ಯಾಮಿಲಿ ಮೆಂಬರ್ಸ್ಗೂ ಶೇರ್ ಮಾಡಿ. ಮತ್ತಷ್ಟು ರೆಸಿಪೀಸ್ಗಾಗಿ ನೀಲು ಕುಕಿಂಗ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you. Keep watching Neelu Cooking.